ಅಫಜಲ್ಪುರದಲ್ಲಿ ಐದುನೂರ ಮೂವತ್ತೇಳನೇ ವರ್ಷದ ಕನಕದಾಸರ ಜಯಂತ್ಯುತ್ಸವ ಪಟ್ಟಣದ ಕನಕದಾಸರ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಡೊಳ್ಳು ವಾಲಕದೊಂದಿಗೆ ಕನಕದಾಸರ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಯಿತು. ನಂತರ ತಾಲೂಕು ಆಡಳಿತ ಹಾಗೂ ಕರ್ನಾಟಕ ಪ್ರದೇಶ ಕುರುಬ ಸಮಾಜದ ಸಂಘ ಹಾಗೂ ಶಾಸಕರ ಅಧ್ಯಕ್ಷದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಉಪನ್ಯಾಸ ನೀಡಿದ ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಮಹಾಂತೇಶ್ ಕೌಲಗಿ ಅವರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಂಘದ ತಾಲೂಕಾ ಅಧ್ಯಕ್ಷರಾದ ಬೀರಣ್ಣ ಪೂಜಾರಿ, ಕನಕ ಟೇಲರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಪೂಜಾರಿ, ದಲಿತ ಸೇನೆ ಅಧ್ಯಕ್ಷರಾದ ಮಹಾಂತೇಶ್ ಬಳುಂ, ಸಿದ್ಧಾರ್ಥ್ ಬಸರಿಗಿಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Manjunath, N K S T four news bureau, Kalaburagi.
ಭ್ರಷ್ಟಾಚಾರ, ಅನೈತಿಕ ಚಟುವಟಿಕೆಗಳು ಹೆಚ್ಚಾಗುತ್ತಾವೋ ಅಂತ ಸಂದರ್ಭದಲ್ಲಿ ಅವನ್ನ ನಿಗ್ರಹ ಮಾಡಬೇಕು ಅಂತ ಹೇಳಿ ಶರಣರು ಅವಾಗವಾಗ ಹುಟ್ಟುತ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರ, ಯದಾ ಯಥಾ ಯಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳ್ತಾರ, ಇವನ್ಯಾರವ ಇವನ್ಯಾರವ ಇವನಾರವ ಅನ್ನದಿರು, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತ ಸಯ ಅಂತೇಳಿ. ಹಾಗೇನೆ ಹದಿನೈದು ಹದಿನಾರನೇ ಶತಮಾನದ ಮಧ್ಯಭಾಗದಲ್ಲಿರ್ತಕ್ಕಂಥ ಕನಕದಾಸರು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ, ಆತ್ಮ ಯಾವ ಕುಲ ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಣ್ಣ, ಈ ರಕ್ತಕ್ಕೇನಾದರೂ ಕುಲ ಇದೆಯಾ, ನೀರಿಗೇನಾದರೂ ಕುಲ ಇದೆಯಾ, ಆಹಾರಕ್ಕೇನಾದರೂ ಕುಲ ಇದೆಯಾ ಅಂತ ಹೇಳಿ ಪ್ರಶ್ನೆ ಮಾಡಿ ಅವತ್ತಿನ ಮೇಲ್ವರ್ಗ ಕೆಳವರ್ಗ ಅಂತ ಹೇಳಿ ಏನು ಇತ್ತು ಅದನ್ನ ಕಡಿಮೆ ಮಾಡುವ ಸಲುವಾಗಿ ಹೋರಾಟ ಮಾಡಿರ್ತಕ್ಕಂಥ ಮಹಾನ್ ಶರಣ ದಾಸ ಯಾರಾದ್ರೂ ಇದ್ರ ಅದು ಭಕ್ತ ಕನಕದಾಸರು ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ. ವಿಜಯನಗರ ಸಾಮ್ರಾಜ್ಯ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂಥ ಸಾಮ್ರಾಜ್ಯ, ಬಂಗಾರವನ್ನ ಸೇರಿಲೆ ಅಳಿತಾ ಇರ್ತಕ್ಕಂಥ ಸಾಮ್ರಾಜ್ಯ. ಆ ಸಾಮ್ರಾಜ್ಯದ ಎಪ್ಪತ್ತೆಂಟು ಗ್ರಾಮಗಳ ನಾಡಗೌಡಿಕೆಯನ್ನು ಹೊಂದಿರತಕ್ಕಂಥ ಕುರುಬ ಸಮಾಜದ ಬೀರಪ್ಪ ನಾಯಕ ಈ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗಳಿಗೆ ಎಲ್ಲ ಇತ್ತು, ಐಶ್ವರ್ಯ ಇತ್ತು, ಅಂತಸ್ತಿತ್ತು, ರಾಜ ವೈಭೋಗ ಇತ್ತು, ಅರಸ ಇದ್ದ. ಆದ್ರೆ ಅವರಿಗೆ ಮಕ್ಕಳಾಗಿರ್ಲಿಲ್ಲ. ಮಕ್ಕಳಾಗಿರ್ಲಿಲ್ಲ ಎಂಬುದು ಒಂದು ದೊಡ್ಡ ಕೊರಗಿತ್ತು. ಅದಕ್ಕೆ ತಿರುಪತಿ ಶ್ರೀನಿವಾಸನ ಹತ್ರ ಹೋಗಿ, ಶ್ರೀನಿವಾಸ ನನಗೆಲ್ಲ ಕೊಟ್ಟಿದೀಯಾ, ಮಕ್ಕಳಿಲ್ಲ, ಮಕ್ಕಳನ್ನು ಕೊಡು, ನೀನು ಮಕ್ಕಳು ಕೊಟ್ರೆ ನಾನು ನಿನ್ನ ಆ ಮಗ ಹುಟ್ಟಿರ್ತಕ್ಕಂಥ ಮಗನಿಗೆ ನಿನ್ನ ಹೆಸರಿಡ್ತೀನಿ ಮತ್ತು ಅವನ ನಿನ್ನ ಸೇವೆಗಾಗಿ ಮೀಸಲಿಸ್ತೀನಿ ಅಂತ ಹೇಳಿ ತಾಯಿ ತಂದೆ ಬೀರಪ್ಪ ಮತ್ತು ಬಚ್ಚಮ್ಮ ಇಬ್ರು ಹೋಗಿ ಹರಕೆ ಹೊತ್ಕೊಂಡು ಬರ್ತಾರೆ. ಬಂದಾದ ಮೇಲೆ ಒಂದು ವರ್ಷದಲ್ಲಿ ಬಚ್ಚಮ್ಮ ಗರ್ಭವತಿಯಾಗಿ ಜನ್ಮ ಕೊಡ್ತಾಳೆ ಕನಕದಾಸರಿಗೆ. ಯಾವ ರೀತಿಯಾಗಿ ಹರಕೆ ಬೇಡ್ಕೊಂಡು ಬಂದಿದ್ರು ಯಥಾ ಪ್ರಕಾರ ಅವರಿಗೆ ತಿಮ್ಮಪ್ಪ ಅಂತ ಹೇಳಿ ಹೆಸರಿಡ್ತಾರೆ. ತಿರುಪತಿ ತಿಮ್ಮಪ್ಪ, ತಿಮ್ಮಪ್ಪಗೆ ಬೇಡ್ಕೊಂಡು ಬಂದ ಕಾರಣಕ್ಕಾಗಿ ಆ ತಿಮ್ಮಪ್ಪ ಅಂತ ಹೇಳಿ ಅವರಿಗೆ ಹೆಸರಿಟ್ಟು ನಾಮಕರಣ ಮಾಡ್ತಾರೆ. ರಾಜನಾಗಿರೋದ್ರಿಂದ ಅವರಪ್ಪ ಅವನಿಗೆ ಎಲ್ಲಾ ವಿದ್ಯೆಗಳನ್ನ ಧಾರೆ ಎರಿತಾರೆ. ಬಿಲ್ ವಿದ್ಯೆ ಆಗಿರ್ಬೋದು, ಕತ್ತಿ ವರಸೆ ಆಗಿರ್ಬೋದು, ಕುದುರೆ ಸವಾರಿ ಆಗಿರ್ಬೋದು, ಎಲ್ಲ ಯುದ್ಧ ಕಲೆಗಳನ್ನ ಸಹಿತ ಅವರಿಗೆ ಧಾರೆ ಎರಿತಾರೆ ತಾಯಿ ತಂದೆ.
ಇದೆ. ದೇವರು ಧರ್ಮದ ಮೇಲೆ ನಂಬಿಕೆ ಇಟ್ಟಂಥ ಸಮಾಜ ಇದೆ. ಎಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡುವಂಥ ಸಮಾಜ ಇದೆ. ದುಡಿಯುವ ವರ್ಗ ಇದೆ. ಇವತ್ತು ಏನಾದರೂ ನಮ್ಮ ದೇಶದಲ್ಲಿ ಕೃಷಿ ಉಳಿಬೇಕಾಗಿತ್ತು ಅಂತಂದರೆ ಅದು ನೀವು ಮೂ ಕಾರಣರಾಗಿದ್ದೀರಿ. ಯಾಕಂದರೆ ಶ್ರಮ ವಹಿಸಿ ಇವತ್ತ ಭೂಮಿ ತಾಯಿಯ ಕೆಲಸ ಸೇವೆಯಲ್ಲಿ ಏನು ಕೆಲಸ ಮಾಡ್ತಿದ್ರಿ, ದೇಶಕ್ಕೆ ಅನ್ನ ಕೊಡುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಅದಕ್ಕಾಗಿ ಇವತ್ತ ನಿಮ್ಮ ಸಮಾಜಕ್ಕೆ ಗೌರವ ಸಿಕ್ಕಿದೆ. ಇವತ್ತ ತಮ್ಗೆ ಗೊತ್ತಿದೆ, ಇದಕ್ಕೆಲ್ಲ ಶ್ರೀಮಂತಿಕೆ ಉಳಿಬೇಕಾದ್ರೆ ಇವತ್ತ ನಾವು ಹಳ್ಳಿಗಳಲ್ಲಿ ನೋಡ್ತಾ ಇದ್ದೇವೆ. ಹಳ್ಳಿಗಳಲ್ಲಿ ದೇಶಮುಖರು, ದೇಶಪಾಂಡರು, ಗೌಡರು, ಕುಲಕರ್ಣಿಯರು ಎಲ್ಲರೂ ಇವತ್ತ ತಮ್ಮ ಆಸ್ತಿಯನ್ನು ಕಳ್ಕೊಂಡಿದ್ದಾರೆ. ಆದರೆ ಇವತ್ತು ಆ ಆಸ್ತಿಯನ್ನು ಖರೀದಿ ಮಾಡಿದವರು ಯಾರು ಅಂತಂದ್ರೆ ನಿಮ್ಮ ಸಮಾಜದವರು. ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ತಾವು ದುಡಿದು ಬೆವರು ಸುರಿಸಿ ಇವತ್ತ ಆ ಭೂಮಿ ತಾಯಿಯ ಸೇವೆ ಮಾಡಲಿಕ್ಕೆ ಆ ಜಮೀನನ್ನು ನೀವು ಖರೀದಿ ಮಾಡಿದ್ದೀರಿ. ನಿಮ್ಮ ಸ್ವಂತಕ್ಕಾಗಿ ಅಲ್ಲ, ಸಮಾಜಕ್ಕಾಗಿ, ಮಾನವ ಕುಲಕ್ಕಾಗಿ ನೀವು ಆ ಆ ಭೂಮಿ ತಾಯಿಯಿಂದ ಏನು ಬೆಳೆ ಬರ್ತದ, ಆ ಬೆಳೆ ಈ ದೇಶದ ಅನ್ನದಾತರಾಗಿ ನೀವು ಇವತ್ತು ಕೆಲಸ ಮಾಡಿದ್ದೀರಿ. ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಆದರೆ ಇಷ್ಟೆಲ್ಲ ಶ್ರೀಮಂತಿಕೆ ಇದ್ದರೂ ಕೂಡ ನೀವು ಯಾರೂ ಖರ್ಚು ಮಾಡಲ್ಲ. ಯಾಕಂದರೆ ನಿಮಗೆ ಎರಡು ಜೋಡಿ ಬಟ್ಟೆ ಇಡೀ ವರ್ಷ ಉಪಯೋಗ ಮಾಡ್ತೀರಿ ನೀವು, ಖರ್ಚು ಅಂತೂ ಏನೂ ಮಾಡೋಲ್ಲ. ಇತ್ತೀಚಲಾಗಿ ಯುವಕರು ಸ್ವಲ್ಪ ಹಾದಿ ಬಿಟ್ಟಿದ್ದಾರೆ, ಕುಡಿತಕ್ಕೆ ಒಳಗಾಗಿದ್ದಾರೆ. ಅದನ್ನು ಹಿರಿಯರಾದವರು ನೀವು ಕಂಟ್ರೋಲ್ ಮಾಡಿದರೆ ನಿಮ್ಮ ಸಮಾಜ ಇನ್ನೂ ಎತ್ತರಕ್ಕೆ ಮುಟ್ತದೆ. ಮತ್ತು ನಿಜವಾದ ಭಕ್ತಿಯ ಏನು ಕನಕದಾಸರ ಮೇಲೆ ಇಟ್ಟ ಭಕ್ತಿ ಯಾವಾಗ ಆಗ್ತದೆ ಅಂತ ನಿಮ್ಮ ಜೀವನವನ್ನು ಪಾವನಗೊಳಿಸಬೇಕು ಅಂತೇಳಿ ಆ ವಿಚಾರವನ್ನು ಹೇಳಿ ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ನಾನು ಭಾಗವಹಿಸಿದ್ದೀನಿ. ಮತ್ತು ನಾನು ಯಾವಾಗಲೂ ಕೂಡ ನಿಮ್ಮ ಸಮಾಜದ ಮೇಲೆ ಹೆಚ್ಚಿನ ಪ್ರೀತಿ ಉಳ್ಳವನಾಗಿದ್ದೆ. ಯಾಕಂದರೆ ನನ್ನ ಪ್ರತಿಯೊಂದು ಚುನಾವಣೆಯಲ್ಲಿ ನಾನು ನಾಮಿನೇಷನ್ ಹಾಕುವ ಮುಂದೆ ಸೂಚಕರಾಗಿ ಯಾರನ್ನು ಮಾಡ್ತೀವಿ ಅಂದ್ರೆ ಒಬ್ಬ ಕುರುಬ ನಾಯಕನನ್ನು ನಾವು ಸೂಚಕನಾಗಿ ಮಾಡ್ತಾ ಬಂದಿದ್ದೇನೆ. ಅದೇ ರೀತಿ ಇವತ್ತ ತಮ್ಗೆ ಗೊತ್ತದೆ, ಕುರುಬ ಗೊಲ್ಲಾಳೇಶ್ವರ ಗೋಲ್ಗೇರಿ ಗೊಳ್ಳ ಗೊಲ್ಲಾಳೇಶ್ವರ ನಮ್ಮ ವಂಶಸ್ಥರು. ಯಾಕಂದರೆ ನಾವು ನಮ್ಮ ಕುಲ ದೇವರು ಯಾರು ಅಂತಂದರೆ ಗೊಲ್ಲಾಳೇಶ್ವರ. ನಾನು ಆರಾಧನೆ ಮಾಡುವ ದೇವರು ಯಾರು ಅಂತಂದರೆ ಗೊಲ್ಲಾಳೇಶ್ವರ. ಅದು ನಿಮ್ಮ ಸಮಾಜದ ಒಬ್ಬ ಶ್ರೇಷ್ಠ ಏನು ಇವತ್ತು ದೇವರಾಗಿ ಹೋಗಿದ್ದಾರೆ. ಅಂಥವರ ಇಲ್ಲ ನಾನೂ ಒಬ್ಬ ಅವರ ನಿಮ್ಮ ಏನು ದೇವರ ಸೇವೆಯಲ್ಲಿ ನಾನು ಒಬ್ಬವನಾಗಿದ್ದೇನೆ. ಅದಕ್ಕಾಗಿ ನಿಮ್ಮ ಸಮಾಜಕ್ಕೆ ಹೆಚ್ಚಿನ ಗೌರವವನ್ನು ನಾನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆಲವು ವಿಚಾರಗಳನ್ನು ಮಾತಾಡಿದ ಮೇಲೆ ನನಗೇನು ಮಾತಾಡಬೇಕು ಅನ್ನೋದು ನನಗೆ ಗೊತ್ತಾಗಿಲ್ಲ, ಗೊತ್ತಾಗ್ತಾ ಇಲ್ಲ. ಭಾಳ ಅದ್ಭುತವಾಗಿ ಮಾತಾಡಿದ್ದಾರೆ. ಅವರ ಜೀವನ ಚರಿತ್ರೆಯನ್ನು ನಮ್ಮ ಮುಂದಿಟ್ಟಿದ್ದಾರೆ. ನಮಗೆ ಯಾರಿಗೂ ಗೊತ್ತ ಇರಲಾರ್ದ ವಿಷಯಗಳನ್ನು ಅವರು ನಮ್ಮ ಮುಂದಿಟ್ಟು ನಮಗೆ ಅವರ ಪ್ರಭಾವವನ್ನು ಹೆಚ್ಚಿಗೆ ಬೀರಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಅದೇ ರೀತಿ ಇವತ್ತ ಕಾರ್ಯಕ್ರಮದ ಬಹಳ.